ರೈತರ ಜಮೀನು ಕಬಳಿಸಲು ಭೂಗಳ್ಳರ ಸಂಚು. ರೈತರ ಜಮೀನು ಕಬಳಿಸಲು ಭೂಗಳ್ಳರು ಸಂಚು. ಕಣ್ಣೀರಿಡುತ್ತಿರುವ ರೈತ ಕುಟುಂಬ ಈ ಕುರಿತು ಒಂದು ವರದಿಯಲ್ಲಿದೆ ನೋಡಿ. ನಂದಿ ಬೆಟ್ಟ ಪ್ರವಾಸಿಗರ ಸ್ವರ್ಗ. ಪ್ರವಾಸಿಗಳಿಗೆ ಇದೊಂದು ಫೇವರೇಟ್ ಸ್ಪಾಟ್. ಇದೇ ಕಾರಣಕ್ಕೆ ಇಲ್ಲಿನ ಭೂಮಿಗೆ ಬಂಗಾರದ ಬೆಲೆಯಾಗಿದೆ. ಆದರೆ ನಂದಿ ಬೆಟ್ಟದ ತಪ್ಪಲು ಭೂಮಾಫಿಯಾ ತವರಾಗಿ ಬದಲಾಗಿದೆ. ಬಡವರ ಜಮೀನು ಕಬಳಿಸಲು ಭೂಕಳ್ಳರ ಗ್ಯಾಂಗ್ ಹೊಂಚು ಹಾಕು ಕಾಯುತ್ತಿದೆ. ಇವರಿಗೆ ಅಧಿಕಾರಿಗಳ ವರ್ಗ ಸಹ ಕೈ ಜೋಡಿಸಿದೆ. ಭೂಕಳ್ಳರ ಸಂಚಿಗೆ ಬಡ ಕುಟುಂಬವೊಂದು ಕಣ್ಣೀರಿಡುತ್ತಿದ್ದು ಜಮೀನು ಕಳೆದುಕೊಳ್ಳುವ ಆತಂಕದಲ್ಲಿದೆ. ಹೌದು, ದೊಡ್ಡಬಳ್ಳಾಪುರ ತಾಲೂಕು ಕಣಿವೆಪುರದ ನಿವಾಸಿಗಳಾದ ಗಾಯತ್ರಿ ಅಮ್ಮನವರ ಕುಟುಂಬದ ನೆಮ್ಮದಿಯನ್ನ ಹಾಳು ಮಾಡಿದೆ ಈ ಭೂಮಾಫಿಯಾ. ಗಾಯತ್ರಿ ಅಮ್ಮನವರ ಮಾವನವರಾದ ಕೃಷ್ಣಪ್ಪನವರು ಕಳೆದ ಐವತ್ತು ವರ್ಷಗಳಿಂದ ಸರ್ವೆ ನಂಬರ್ ಒಂದೂರ ಎರಡರಲ್ಲಿ ಸಾಗುವಳಿ ಮಾಡುತ್ತಿದ್ದು, ಹತ್ತೊಂಬತ್ತು ನೂರ ತೊಂಬತ್ತ ನಾಲ್ಕರಲ್ಲಿ ಆರ್ ಎಲ್ ಜಾಲಪ್ಪನವರು ಭೂ ಮಂಜೂರಾತಿ ಸಮಿತಿ ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ಕೃಷ್ಣಪ್ಪನವರಿಗೆ ಎರಡು ಪಾಯಿಂಟ್ ಹತ್ತು ಎಕರೆ ಜಾಗವನ್ನ ಮಂಜೂರು ಮಾಡಿದೆ. ಸರ್ಕಾರಕ್ಕೆ ಕಿಮ್ಮತ್ತು ಕಟ್ಟಿದ ಕೃಷ್ಣಪ್ಪನವರು ಹಕ್ಕುಪತ್ರವನ್ನ ಪಡೆದಿದ್ದಾರೆ. ಆದರೆ ಈ ಜಾಗ ತಮಗೆ ಸೇರಿದ್ದು ಎಂದು ಚಿಕ್ಕಬಳ್ಳಾಪುರದ ಮೂಲ ವ್ಯಕ್ತಿಗಳು ಕೆಲವು ಆಂಧ್ರದ ಪ್ರಬಲ ವ್ಯಕ್ತಿಗಳ ಜೊತೆ ಸೇರಿಕೊಂಡು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ. ನನ್ನ ಗಂಡನ ಆರೋಗ್ಯ ಸ್ಥಿತಿ ಸರಿಯಿಲ್ಲ, ಹೃದಯ ಶಸ್ತ್ರ ಚಿಕಿತ್ಸೆ ಮಾಡಿಸಲಾಗಿದೆ. ಆದ ಕಾರಣ ನಾವೇ ಪೊಲೀಸ್ ಠಾಣೆಗೆ ನಾನೇ ಹೋರಾಡುವ ಪರಿಸ್ಥಿತಿ ಎದುರಾಗಿದೆ. ನಮ್ಮದು ಸಾಮಾನ್ಯ ಬಹಳ ಕುಟುಂಬ, ಈಗಾಗಲೇ ಸಾಕಷ್ಟು ನೋವಿನಲ್ಲಿದ್ದೇವೆ. ನನ್ನ ಮಕ್ಕಳು ಕೂಲಿ ಕೆಲಸ ಮಾಡುತ್ತಿದ್ದಾರೆ. ಆದ್ರಿಂದ ಅಧಿಕಾರಿಗಳು ಸತ್ಯ ಅಸತ್ಯತೆಗಳನ್ನ ಪರಿಶೀಲಿಸಿ ನ್ಯಾಯ ಒದಗಿಸಿ ಕೊಡಿ. ಇಲ್ಲವಾದ್ರೆ ನಮ್ಮ ಕುಟುಂಬವೆಲ್ಲ ಇದೇ ಜಮೀನಿನಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಗಾಯತ್ರಮ್ಮ ಕಣ್ಣೀರು ಹಾಕಿದರು. ನಂತರ ಮಾತನಾಡಿದ ಕೆ ರಾಜು, ಅನುಭೋಗದಲ್ಲಿರುವ ಎರಡು ಎಕರೆ ಹತ್ತು ಗುಂಟೆ ಜಾಗ ಸರ್ಕಾರಿ ಪಾಡ ಎಂದಳೆ ಈ ಜಾಗ ತಮಗೆ ಸೇರಿದ್ದೆಂದು ಹೇಳಿ ಕಿರುಕುಳ ನೀಡುತ್ತಿದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಎಸಿ ಮತ್ತು ಡಿಸಿ ಕೋರ್ಟ್ನಲ್ಲಿ ಅವರ ಪರವಾಗಿ ಆದೇಶ ಮಾಡಿಸಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಸಿವಿಲ್ ನ್ಯಾಯಾಲಯದಲ್ಲಿ ತಡೆಯಾಜ್ಞೆಯನ್ನ ತರಲಾಗಿದೆ. ಕೋರ್ಟ್ ತಡೆಯಾಜ್ಞೆ ಇದ್ರೂ ಜಮೀನು ಬಳಿ ಬಂದು ಅಳೆಯುವ ಕೆಲಸ ಮಾಡಿ ದೌರ್ಜನ್ಯ ನಡೆಸುತ್ತಿದ್ದಾರೆ. ಅವರ ಬಳಿ ಯಾವುದೇ ದಾಖಲೆಗಳಿಲ್ಲದಿದ್ರೂ ನಮ್ಮ ಜಮೀನು ಕಬಳಿಸಲು ಸಂಚು ನಡೆಸುತ್ತಿದ್ದಾರೆ. ಕೆಲವೊಂದಿಷ್ಟು ಅಧಿಕಾರಿಗಳು ಸಹ ಇವರೊಂದಿಗೆ ಶಾಮೀಲಾಗಿದ್ದಾರೆ ಎಂಬ ಅನುಮಾನಗಳು ಸಹ ಇದೆ. ಆದ್ದರಿಂದ ಸಂಬಂಧಪಟ್ಟ ಮೇಲಾಧಿಕಾರಿಗಳು ನಮಗೆ ನ್ಯಾಯ ಒದಗಿಸಿ ಕೊಡಿ ಎಂದು ಮನವಿ ಮಾಡಿದರು. Anil Yadav, N K S T V four news, Bengaluru.
ಬಂದಿದ್ದಾರೆ. ಅಳಿಯಕ್ಕೆ ಬಂದು ನಾವು ತೊಂದರೆ ಮಾಡಿದ್ದಕ್ಕೆ ನಿಮ್ದೇನಿದೆ, ನಮ್ಗೆ ಡಿ ಸಿ ಕಡೆಯಿಂದ ಆಗಿದೆ, ಎ ಸಿ ಕಡೆಯಿಂದ ಆಗಿದೆ ಅಂದರೆ ಅವರು ದುಡ್ಡಿರೋರು ಸರ್. ಅವರು ದುಡ್ಡಿರೋರು ಅವ್ರು ಮಾಡಿಸ್ಕೊಂಡಿದ್ದಾರೆ. ಅಂದರೆ ನಮ್ಮ ಯಜಮಾನರು ಹಾರ್ಟ್ ಆಪ್ರೇಷನ್ ಆಗಿದೆ, ಅವರು ಏನು ಮಾಡೋಕ್ಕಾಗ್ತಾಯಿಲ್ಲ. ಇದಕ್ಕೆ ಕೋರ್ಟ್ಗೆ ಕಚೇರಿಗೆ ಏನಂತ ಸುಮಾರು ಲಕ್ಷಗಳು ನಾವು ಸಾಲ ಮಾಡಿದ್ದೀವಿ. ಇದು ಧರ್ಮಸ್ಥಳ ಸಂಘದಲ್ಲೂ ತೊಗೊಂಡಿದ್ದೀನಿ ನಾನು, ಆಮೇಲೆ ಸ್ತ್ರೀಶಕ್ತಿ ಸಂಘದಲ್ಲೂ ತೊಗೊಂಡಿದ್ದೀನಿ, ಒಡವೆ ಬ್ಯಾಂಕಲ್ಲಿ ತೊಗೊಂಡಿದ್ದೀನಿ, ಇದು ಮೆಲೆಕೋಟೆ ಬ್ಯಾಂಕಲ್ಲೂ ತೊಗೊಂಡಿದ್ದೀನಿ. ನನ್ನ ದುಡ್ಡು ಸುಮಾರು ಕಡೆ ಕೈ ಬದಲು ಮಾಡ್ಕೊಂಡಿದ್ದೀನಿ ನಾನು ಇದಕ್ಕೋಸ್ಕರ. ಯಾಕೆಂದರೆ ಮನೆಯವ್ರಿಗೆ ಹುಷಾರಿಲ್ಲ, ಅವ್ರಿಗೆ ದುಡಿಯೋ ಶಕ್ತಿ ನಮಗಿಲ್ಲ, ನಾವು ರೈತರು. ಅದಕ್ಕೋಸ್ಕರ ದುಡ್ಡಿರೋರು ಈ ಥರ ಎಲ್ಲ ನಮ್ಗೆ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ. ಇದು ನಮ್ಮದೇ ಅಂತ ಎ ಸಿ ಡಿ ಸಿ ಎಲ್ಲ ಅವರು ನಮ್ಮ ನ್ಯಾಯನೇ ಕೊಟ್ಟಿಲ್ಲ ಸರ್. ಅದು
ಈಗ ಕೋರ್ಟ್ ಸ್ಟೇ ತಂದಿದ್ದೀರಾ ಈ ಜಮೀನು ವಿಚಾರಕ್ಕೆ?
ಹಾಂ ತಂದಿದ್ದೀವಿ ಸರ್, ಸಿವಿಲ್ ಕೋರ್ಟಲ್ಲಿ ತೊಗೊಂಬಂದಿದ್ದೀವಿ. ಎ ಸಿಗೂ ಹಾಕಿದ್ವಿ, ಎ ಸಿಲೂ ನಮ್ದೇನೋ ನಡೀಲಿಲ್ಲ, ಡಿ ಸಿಲಿ ಹಾಕಿದ್ರು ನಮ್ಮದೇನೋ ನಡೀಲಿಲ್ಲ ಸರ್. ಡಾಕ್ಯುಮೆಂಟ್ ಎಲ್ಲ ಪಕ್ಕ ನಮಗಿದ್ರೂ ನ್ಯಾಯ ನಮ್ಗೆ ಕೊಡ್ತಾಯಿಲ್ಲ.
ಈಗ ಅಧಿಕಾರಿಗಳು ಬಂದು ಇಲ್ಲಿ ಸರ್ವೆ ಮಾಡ್ತಿದ್ದಾರಾ, ಸ್ಪಾಟ್ ಮಜಾರ್ ಮಾಡ್ತಿದ್ದಾರಾ?
ಇಲ್ಲ ಸರ್, ಈ ಯಾವುದಕ್ಕೂ ಇಲ್ಲಿ ಬಂದೇ ಇಲ್ಲ ಸರ್. ಯಾವುದಕ್ಕೂ ಅವ್ರು ಬಂದು ಎನ್ಕ್ವೈರಿ ದಾಖಲು ಮಾಡಿಲ್ಲ. ಸೆಕ್ರೆಟ್ರಿ ಆಗಲಿ ತಹಸೀಲ್ದಾರ್ ಯಾರೂ ಬಂದಿಲ್ಲ ಸರ್ ಇದರಲ್ಲಿ. ಅದಕ್ಕೆ ಅವ್ರು ಏಕಾಏಕಿ ನಮ್ಮ ಮೇಲೆ ಬಂದಿದ್ದಾರೆ ಇವಾಗ.
ಈ ನಕಲಿ ದಾಖಲೆ ಸೃಷ್ಟಿ ಮಾಡಿದಾರೆ ಹೇಳಿ.
ಹಾಂ ಮಾಡಿದ್ದಾರೆ ಸರ್, ನಕಲಿ ದಾಖಲೆ ಮಾಡಿ ನಮ್ಮ ತಾತಂದು ನಮ್ಮ ಇಷ್ಟು ವರ್ಷ ಎಲ್ಲೋಗಿದ್ರು ಸರ್ ಅವರು. ಇವಾಗ ಐವತ್ತು ವರ್ಷದಿಂದ ನಾವಿದ್ದೀವಿ. ಆವಾಗನವರು ಒಂದು ಹತ್ತು ವರ್ಷ ಬಿಟ್ಕೊಂಡನ ಬರ್ಬೋದಾಗಿತ್ತಲ್ಲ, ಇವಾಗ ಒಂದು ಐದು ವರ್ಷದಿಂದ ಬಂದಿದ್ದಾರೆ ನಮ್ಮದು ಅಂತ. ಇವಾಗ ಅವ್ರು ಗೌರ್ಮೆಂಟವರು ಪಡ ಅಂತ ನಾವು ಬಂದಿದ್ದೀವಿ ಅಂತ ಕುಂತ್ಕೊಂಡಿದ್ದಾರಲ್ಲ, ಪಡ ಅಂದರೆ ಆವಾಗ ನಮಗೆ ಗೌರ್ಮೆಂಟ್ ಅವ್ರು ಹೆಂಗೆ ಕೊಟ್ಟರು ಸರ್ ಪಡ ಇದ್ದಿದ್ದು?
ಸರ್ವೆ ನಂಬರ್ ನೂರ ಎರಡು ಬಾರ್ ಒಂದರಲ್ಲಿ ಸುಮಾರು ಐವತ್ತು ವರ್ಷದಿಂದ ವಾಸ ಇದ್ದೀವಿ. ಆಮೇಲೆ ಈಗ ಬಂದುಬಿಟ್ಟು ಏಕಾಏಕಿ ಕಿರಿಯಪ್ಪ ಕೃಷ್ಣಪ್ಪ ಅನ್ನೋರು ಇದು ನಮ್ಮ ತಾತನ ಆಸ್ತಿ, ನಮಗೆ ಸೇರಬೇಕಾಯಿತು ಅಂತೇಳಿ ನಮ್ಮ ಮೇಲೆ ದಾಳಿ ಮಾಡಿ ಸರ್ವೆ ಮಾಡೋಕ್ಕೆ ಎಲ್ಲ ಬರ್ತಾ ಇದ್ದಾರೆ. ಈಗ ನಮಗೆ ತೊಂಬತ್ನಾಲ್ಕರಲ್ಲಿ ತಹಸೀಲ್ದಾರ್ ಅವರು ನಮಗೆ ಗ್ರ್ಯಾಂಟ್ ಮಾಡಿದ್ದಾರೆ, ನಮ್ಮ ಹತ್ರ ಎಲ್ಲ ದಾಖಲೆನೂ ಇದೆ. ಈಗ ಇದ್ದರೂ ನಾವು ಐವತ್ತು ವರ್ಷದಿಂದ ಪೊಸಿಷನಲ್ಲಿ ಇದ್ಕೊಂಡು ನಮಗೆ ಈ ಥರ ತೊಂದರೆ ಕೊಡ್ತಾಯಿದ್ದಾರೆ.
ಹ್ಞೂ ಅವ್ರು ಎಷ್ಟು ವರ್ಷದಿಂದ ನಿಮ್ಗೆ ಕಿರುಕುಳ ಕೊಡ್ತಿದ್ದಾರೆ?
ಆಗಲೇ ಐದು ವರ್ಷದಿಂದ ಕಿರುಕುಳ ಕೊಡ್ತಾ ಇದ್ದಾರೆ ಸರ್. ಈಗ ಅವರಿಗೆ ಟೋಟಲ್ ತುಂಬ ಒಂಬತ್ತು ಎಕರೆ ಹದಿನೇಳು ಗುಂಟೆ ಅಂತೇಳಿ ಅವ್ರ ಜಾಗ ಹೇಳ್ತಾ ಇದ್ದಾರೆ. ಅದರಲ್ಲಿ ಐದು ಎಕರೆ ನಾಲ್ಕು ಗುಂಟೆ ಅವ್ರು ಮಾಡಿಸ್ಕೊಂಡಿದ್ದಾರೆ. ಇನ್ನು ಮಿಕ್ಕಿದ ಮೂರು ಎಕರೆ ನಾಲ್ಕು ಗುಂಟೆ ಜಾಗನ ಅದು ನಮಗೆ ಸೇರಬೇಕು, ಅದು ನಮಗೆ ಸೇರಬೇಕು ಅಂತ ಹೇಳ್ಬಿಟ್ಟು ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ.
ಬೇರೆಯವ್ರದ್ದು ಸ್ವಲ್ಪ.
ಅಂದರೆ ಅಕ್ಕಪಕ್ಕ ಜಮೀನು ಪಡ್ಕೊಂಡ್ರಿ, ಏನೆಲ್ಲ ಶ್ರಮ ಪಟ್ರಿ ಇದು?
ಸರ್ ಇದೆಲ್ಲ ಕಾಡಿತ್ತು ಸರ್ ಮುಂಚೆ. ಆ ಕಾಡೆಲ್ಲ ನಾವು ಎಲ್ಲ ಗಿಡ ಕಲ್ಲು ಎಲ್ಲ ತೆಗೆದು ಎಲ್ಲ ಹಿಂಗಿಸ್ಕೊಂಡು ಇದು ಮಾಡ್ಕೊಂಡ್ವಿ. ಆಮೇಲೆ ಗೌರ್ಮೆಂಟ್ಗೆ ಅರ್ಜಿ ಹಾಕ್ಕೊಂಡ್ವಿ. ಅರ್ಜಿ ಹಾಕಿದಾಗ ಆವಾಗ ನಮಗೆ ತೊಂಬತ್ನಾಲ್ಕರಲ್ಲಿ ನಮಗೆ ಇದಾಯಿತು, ಗ್ರ್ಯಾಂಟ್ ಆಯಿತು. ಎರಡು ಎಕರೆ ಹತ್ತು ಕುಂಟೆ.
ಹ್ಞೂ ಏನು ಜಲಪರ್ ಕಾಲದಲ್ಲ?
ಜಾಲಾಪುರ ಇದ್ದಾಗ ಸರ್, ಅವರು ಮಿನಿಸ್ಟರ್ ಆದಾಗ.
ಹ್ಞೂ.
ಆಮೇಲೆ ನಾವು ಆವತ್ತಿಂದನೂ ಈ ಇದ್ರ ಬೆಳೆ ಇಕ್ಕೊಂಡು ನೋಡ್ಕೊತಾ ಇದ್ದೀವಿ. ಈಗ ಬಂದು ಇವಾಗ ಐದು ವರ್ಷದಲ್ಲಿ ಬಂದರು. ಬಂದು ಇನ್ನು ಐದು ಎಕರೆನಲ್ಲಿ ಯಾರೂ ಇರಲಿಲ್ಲ ಅದರಲ್ಲಿ. ಅವ್ರಿಗೆ ಪೇಪರು ಇರಲಿಲ್ಲ, ಏನೂ ಇರಲಿಲ್ಲ, ಏನು ಮಾಡಿಸ್ಕೊಂಡಿರಲಿಲ್ಲ, ಸುಮ್ಮನೆ ಇದ್ರು ಜಮೀನಲ್ಲಿ.